A N M R ನ್ಯೂಸ್ಗೆ ಸ್ವಾಗತ. ಆತ್ಮೀಯ ಚಿಂತಾಮಣಿ ಗ್ರಾಹಕರೇ, ನಗರದ ಬೆಂಗಳೂರು ಜೋಡಿ ರಸ್ತೆಯ ಪ್ರಭಾಕರ್ ಬಡಾವಣೆಯ ಮುಂಭಾಗದ ಗಾಯತ್ರಿ ಸ್ಟೀಲ್ ಅಂಗಡಿಯ ಜಾಗದಲ್ಲಿ ಸುಸಜ್ಜಿತ ಹಾಗೂ ಆಧುನಿಕ ರೀತಿಯಲ್ಲಿ ನೂತನವಾಗಿ ನಿರ್ಮಿಸಿರುವ ವೃಂದಾವನ ಕಲ್ಯಾಣ ಮಂಟಪಕ್ಕೆ ಒಮ್ಮೆ ಭೇಟಿ ಕೊಡಿ. ಸದರಿ ಕಲ್ಯಾಣ ಮಂಟಪದಲ್ಲಿ ಅತ್ಯಾಧುನಿಕ ಎಲ್ಇಡಿ ಅಲಂಕಾರದೊಂದಿಗೆ ಉತ್ತಮ ಹಾಲ್ ಮತ್ತು ಚಾಟ್ಸ್ ಹಾಲ್ ಸೌಲಭ್ಯವಿದೆ. ಕುಷನ್ ಚೇರುಗಳು ಮತ್ತು ಸೋಫಾಗಳ ಸೌಲಭ್ಯವಿದೆ. ಸಾವಿರದ ಎಂಟುನೂರು ಜನಕ್ಕೆ ಅಡುಗೆ ಪಾತ್ರೆಗಳು ಮತ್ತು ಫ್ರೀಜರ್, ಕುಡಿಯಲಿಕ್ಕೆ ಆರ್ ಒ ವಾಟರ್, ಕಾರು ಮತ್ತು ದ್ವಿಚಕ್ರ ವಾಹನಗಳಿಗೆ ಪ್ರತ್ಯೇಕ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಹದಿನೆಂಟು ಮಂದಿಯ ಲಿಫ್ಟ್ ಸೌಲಭ್ಯ, ಪ್ರತ್ಯೇಕ ಹದಿನಾರು ಅಟ್ಯಾಚ್ ಬಾತ್ರೂಮ್ಗಳು ಮತ್ತು ಲಕ್ಸುರಿ ರೂಮ್ಗಳು, ಎಂಬತ್ತು ಕಿಲೋವ್ಯಾಟ್ ಜನರೇಟರ್, ನೂರೈವತ್ತು ಕೆ ವಿ ಪವರ್ ಸಪ್ಲೈ ಸಹ ಸೌಲಭ್ಯವಿದೆ. ಒಮ್ಮೆ ಭೇಟಿ ಕೊಡಿ. ವೃಂದಾವನ ಕಲ್ಯಾಣ ಮಂಟಪ, ಬೆಂಗಳೂರು ಜೋಡಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಒಂದು ಎಂಟು ಒಂಬತ್ತು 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 ಏಳು ಮತ್ತು ಎಂಟು ಎಂಟು ಆರು ಒಂದು ಸೊನ್ನೆ ಒಂದು ನಾಲ್ಕು ಎರಡು ಐದು ಒಂದು.
ಇವತ್ತು ಈ ತಿಂಗಳು ಹದಿನೇಳನೇ ತಾರೀಕು ಕೇಂದ್ರ ಬಲಿಜ ಸಂಘಕ್ಕೆ ಚುನಾವಣೆ ನಡೆಯುತ್ತಾ ಇದ್ದು, ಈ ಚುನಾವಣೆ ಅಂಗವಾಗಿ ಇವತ್ತು ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಂಡಿದ್ದಾರೆ. ಇವತ್ತು ಏನು ಕಳೆದ ಎರಡ್ ಸಾವಿರದ ಹದಿನೆಂಟರಲ್ಲಿ ಏನು ವೇದಿಕೆಯ ಮೇಲೆ ಆಸೀನರಾಗಿದ್ದಾರೆ, ಇವರೆಲ್ಲ ಆಯ್ಕೆಯಾಗಿ ನಮ್ಮ ಕುಲಬಾಂಧವರು ಮತ್ತು ಕೇಂದ್ರ ಬಲಿಜ ಸಂಘದ ಹಾಸ್ಟೆಲನ್ನು ಏನು ಎರಡ್ ಸಾವಿರದ ಹದಿನೆಂಟರಲ್ಲಿ ತಾವೆಲ್ಲ ಸೇರಿ ಗೆಲ್ಲಿಸಿದ್ದೀರಾ. ತಮ್ಮ ಋಣವನ್ನ ಅವರು ಏನು ಈ ವೇದಿಕೆ ಮೇಲೆ ಇದ್ದಾರೆ ಅವರು ತೀರಿಸಿದ್ದಾರೆ. ತಾವು ಕಷ್ಟಪಟ್ಟು ಯಾವ ರೀತಿ ಅವ್ರನ್ನ ಗೆಲ್ಲಿಸಿದ್ರೋ ಅವರು ಸಹ ಅದೇ ರೀತಿಯಾಗಿ ರಾತ್ರಿ ಹಗಲು ದುಡಿದು ಸುಮಾರು ಎರಡ್ ಸಾವಿರದ ಹದಿನೆಂಟರಿಂದ ಇದುವರೆಗೂ ಆ ಒಂದು ಹಾಸ್ಟೆಲ್ ಯಾವ ರೀತಿ ಇತ್ತು ಹಿಂದೆ ಅದೆಲ್ಲ ತಮಗೆ ಗೊತ್ತಿದೆ. ಎರಡ್ ಸಾವಿರದ ಹದಿನೆಂಟರ ಹಿಂದೆ ಸುಮಾರು ಮೂವತ್ ನಲವತ್ತು ಜನ ಆ ಒಂದು ಹಾಸ್ಟೆಲಲ್ಲಿ ವ್ಯಾಸಂಗ ಮಾಡ್ತಾ ಇದ್ರು. ಅದಾದ್ಮೇಲೆ ಇವತ್ತು ಯಾವ ರೀತಿ ಬೆಳೆದಿದೆ ಅಂತ ಅದಕ್ಕೆ ಕಾರಣಕರ್ತರು ಈ ವೇದಿಕೆಯ ಮೇಲೆ ಇರ್ತಕ್ಕಂಥ ಈ ಗಣ್ಯ ವ್ಯಕ್ತಿಗಳು. ಅದರ ಜೊತೆಗೆ ಇವರಿಗೆ ಸಹಕಾರ ನೀಡಿದಂತ ನಮ್ಮ ಕುಲಬಾಂಧವರಾದಂಥ ಎಂ ಎಸ್ ಆರ್ ಕುಟುಂಬ ಮತ್ತು ಜಯರಾಮ್ ಸರ್ ಅವರು ಅವರಿಗೆ ಪ್ರತಿನಿತ್ಯ ಸಾಥ ಜೊತೆಯಲ್ಲಿದ್ದು ಆ ಒಂದು ಬಲಿಜ ಹಾಸ್ಟೆಲ್ ಅನ್ನ ಇಂಪ್ರೂವ್ ಮಾಡೋದಕ್ಕೆ ಇವರಿಗೆ ಬಹಳ ಒಂದು ಪ್ರಯತ್ನವನ್ನ ಸಹಕಾರವನ್ನ ಕೊಟ್ಟಿರ್ತಕ್ಕಂಥ ನಮ್ಮ ಕೈವಾರ ಮಠಾಧೀಶರಾದಂಥ ಡಾಕ್ಟರ್ ಜಯರಾಮ್ ಸರ್ ಅವರು. ಇವರೆಲ್ಲರ ಮಾರ್ಗದರ್ಶನದಲ್ಲಿ ಉತ್ತಮವಾಗಿ ಆ ಒಂದು ಹಾಸ್ಟೆಲ್ ಅನ್ನ ಅಭಿವೃದ್ಧಿ ಪಡಿಸ ಮಾಡಿಕೊಂಡು ಬಂದಿರತಕ್ಕಂಥ ನಮ್ಮ ಕೇಂದ್ರ ಬಲಿಜ ತಂಡ ಇವತ್ತು ಈ ಒಂದು ಚಿಂತಾಮಣಿ ನಗರಕ್ಕೆ ಆಗಮಿಸಿದೆ. ನಾವು ಕೆಲವರಿಗೆ ಏನು ನಮ್ಮ ಕೇಂದ್ರ ತಂಡ ಹಾಸ್ಟೆಲ್ ಇಂಪ್ರೂವ್ ಮಾಡಿದೆ ಮತ್ತು ಜಯರಾಮ್ ಸರ್ ಅವರ ಪಾತ್ರ ಏನು, ಇದೆಲ್ಲವನ್ನ ಸ್ವಲ್ಪ ನಾವು ಈ ಒಂದು ಸಂದರ್ಭದಲ್ಲಿ ಕೂಲಂಕುಷವಾಗಿ ಸಾವಧಾನವಾಗಿ ಒಂದು ಐದು ನಿಮಿಷ ತಾವೆಲ್ಲ ಕೇಳಿಸ್ಕೋಬೇಕಂತಕ್ಕಂಥ ವಿಚಾರವನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅಂತಕ್ಕಂಥ ಕೆಲವರಿಗೆ ಗೊತ್ತಿದೆ, ಕೆಲವರು ಗೊತ್ತಿಲ್ಲ. ಇವತ್ತು ಎರಡ್ ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ಅವ್ರು ಗೆದ್ದ ಮೇಲೆ ಏನೋ ಹಾಸ್ಟ್ಲು ಏನೋ ಮೂವತ್ತು ನಲವತ್ತು ಹುಡುಗರಿದ್ರು, ಅದನ್ನ ನಮ್ಮ ಜಯರಾಮ್ ಸರ್ ಅವರ ಒಂದು ಸಹಕಾರದಿಂದ ಇವತ್ತು ನಾನ್ನೂರ ಐವ ನಾನ್ನೂರರಿಂದ ಐನೂರು ಜನ ವಿದ್ಯಾರ್ಥಿಗಳು ಇವತ್ತು ಅಲ್ಲಿ ವಸತಿ ಮತ್ತು ಊಟವನ್ನ ಮಾಡ್ತಕ್ಕಂಥ ಒಂದು ಮಹತ್ತರವಾದ ಕೆಲಸವನ್ನ ಈ ವೇದಿಕೆ ಮೇಲೆ ಇರ್ತಕ್ಕಂಥವರು ಮಾಡಿದ್ದಾರೆ ಅಂದ್ರೆ ತಪ್ಪಾಗಲಾರದು. ಮತ್ತು ಅವರು ಚುನಾವಣೆ ಆದ್ಮೇಲೆ ಅನೇಕ ತೊಂದರೆಗಳು, ಕಷ್ಟಗಳು ಬಂದರು. ಅದನ್ನೆಲ್ಲವನ್ನ ಧೈರ್ಯವಾಗಿ ನಿಂತು ನಮ್ಮ ಜಯರಾಮ್ ಸರ್ ಅವರ ಸಹಕಾರದಿಂದ ಮೆಟ್ಟಿ ನಿಂತು ಅಲ್ಲಿನ ಒಂದು ಅಡೆತಡೆಗಳನ್ನ ಎದುರು ನಿಂತು ಮೆಟ್ಟಿ ಅಲ್ಲಿ ಅಭಿವೃದ್ಧಿಯನ್ನು ಪಡಿಸಿರ್ತಕ್ಕಂಥ ವಿಚಾರ. ಇವತ್ತು ಮೊದಲನೇದಾಗಿ ಅವರಿಗೆ ಬಂದಿದ್ದು ಏನು, ಎರಡ್ ಸಾವಿರದ ಹದಿನೆಂಟರಲ್ಲಿ ನಮ್ಮ ಕೇಂದ್ರ ಬಲಿಜ ಹಾಸ್ಟೆಲ್ ಏನಿದೆ ಅದು ಕೆಲವು ನಮ್ಮ ಮುಖಂಡರು ಹಿಂದೆ ಹಿಂದೆ ಇದ್ದಕ್ಕಂಥ ಬಲಿಜ ಮುಖಂಡರು ಮಾಡಿದ ತಪ್ಪಿನಿಂದ ಅಲ್ಲಿ ಏನಾಯ್ತು, ಎರಡ್ ಸಾವಿರದ ಹದಿನೆಂಟರಲ್ಲಿ ಆ ಒಂದು ಹಾಸ್ಟೆಲ್ ಹರಾಜಿಗೆ ಬರುತ್ತೆ. ಹರಾಜಿಗೆ ಬಂದಂತ ಸಂದರ್ಭದಲ್ಲಿ ನಮ್ಮ ಈ ಕೇಂದ್ರ ತಂಡ ಮತ್ತು ನಮ್ಮ ಬಲಿಜ ಮುಖಂಡರು ಎಲ್ಲರೂ ಸೇರಿ ಏನಪ್ಪಾ ಈ ಒಂದು ಹಾಸ್ಟೆಲ್ ಈ ತರ ಆಗ್ತಾ ಇದೆ, ಹರಾಜು ಬಂದ್ಬಿಟ್ಟಿದೆ, ಏನಾದ್ರೂ ಮಾಡಿ ಇದನ್ನ ಉಳಿಸ್ಕೋಬೇಕಂತಕ್ಕಂಥ ಒಂದು ದೃಷ್ಟಿಯನ್ನು ಇಟ್ಕೊಂಡು ಅವರು ಇಡೀ ರಾಜ್ಯದ ನಮ್ಮ ಎಲ್ಲ ಬಲಿಜ ಜನಾಂಗದವರ ಹತ್ರ ಈ ತರ ಆಗ್ಬಿಟ್ಟಿದೆ, ಮೂವತ್ತೇಳು ಕೋಟಿ ರೂಪಾಯಿ ಇವತ್ತು ನಾವು ಅಲ್ಲಿ ಕಟ್ಟಬೇಕು, ತಾವೆಲ್ಲ ಸಹಾಯ ಮಾಡ್ಬೇಕು ಅಂತಕ್ಕಂಥ ಒಂದು ಮನವಿಯನ್ನು ಇಡೀ ರಾಜ್ಯದ ಬಲಿಜ ಜನಾಂಗದ ಹತ್ರ ಹೋಗಿ ಮನವಿಯನ್ನು ಮಾಡ್ತಾರೆ. ಆದ್ರೆ ಆ ಸಂದರ್ಭದಲ್ಲಿ ನಮ್ಮ ಬಲಿಜ ಮುಖಂಡರು ಯಾರೂ ಸಹ ಅವ್ರಿಗೆ ಸಾಥ್ ಕೊಡೋದಿಲ್ಲ ಅಂತ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಅವ್ರು ಯೋಚನೆ ಮಾಡಿ ನಮ್ಮ ಕಮಿಟಿಯವರು ಮತ್ತು ನಮ್ಮ ಬಲಿಜ ಮುಖಂಡರು ಯೋಚನೆ ಮಾಡಿ ನಮಗಿರೋದು ಒಂದೇ ದಾರಿ, ನಮಗಿರೋದು ದಿಕ್ಕು ನಮ್ಮ ಎಂ ಎಸ್ ರಾಮಯ್ಯನವರ ಕುಟುಂಬ, ಜಯರಾಮ್ ಅವರ ಕುಟುಂಬ ಅಂತ ಹೇಳಿ ಆವತ್ತು ಹೋಗಿ ಇವರೆಲ್ಲ ಹೋಗಿ ಅವರಲ್ಲಿ ಈ ತರ ಮನವಿ ಮಾಡಿ ಈ ತರ ಮೂವತ್ತೇಳು ಲಕ್ಷ ಕೋಟಿ ರೂಪಾಯಿ ಇವತ್ತು ನಾವು ಹಾಸ್ಟೆಲ್ ಉಳಿಬೇಕಾದ್ರೆ ನಾವು ಕಟ್ಟಬೇಕಾಗ್ತದೆ ಅಂತ ಮನವಿಯನ್ನ ಮಾಡಿದಂತ ಸಂದರ್ಭದಲ್ಲಿ ಅವರ ಇಡೀ ಕುಟುಂಬ, ಜಯರಾಮ್ ಸಾರ್ ಅವರು, ಸೀತಾರಾಮರವರು, ಬ್ರದರ್ಸ್ ಎಲ್ಲ ಸೇರಿ ಈ ಒಂದು ನಮ್ಮ ಕುಲಬಾಂಧವರ ಹಾಸ್ಟೆಲ್ನ ಉಳಿಸ್ಬೇಕಂತಕ್ಕಂಥ ಒಂದು ದೃಷ್ಟಿಯನ್ನು ಇಟ್ಕೊಂಡು ಅವ್ರು ಹೇಳಿದ್ರಂತೆ ಮೊದಲೇ ಮೂವತ್ತೇಳು ಕೋಟಿ ಕೋಟಿ ರೂಪಾಯಿ ನಾವೇ ಕಟ್ಬಿಡ್ತೀವಿ ಅಂತಕ್ಕಂಥ. ಆದ್ರೆ ನಮ್ಮ ಏನು ಜಯರಾಮ್ ಸಾರ್ ಅವರು, ಸೀತಾರಾಮ್ ಅವರೆಲ್ಲ ಸೇರಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರ ಮತ್ತು ರಾಜಣ್ಣನವ್ರ, ಏನು ರಾಜಣ್ಣವರು ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷರಾಗಿರ್ತಾರೆ, ಆ ಸಂದರ್ಭದಲ್ಲಿ ಅವರ ಹತ್ರ ಕೇಳಿ ಸುಮಾರು ಇಪ್ಪತ್ತು ಕೋಟಿ ರೂಪಾಯಿ ಮನ್ನಾ ಮಾಡಿ ಹದಿನೇಳು ಕೋಟಿ ರೂಪಾಯಿಗಳನ್ನ ನಮ್ಮ ಎಂ ಎಸ್ ರಾಮಯ್ಯ ಕುಟುಂಬ ಒಂದೇ ಕಂತಿನಲ್ಲಿ ಆ ಹದಿನೇಳು ಕೋಟಿ ರೂಪಾಯಿಯನ್ನು ಕಟ್ಟಿ ನಮ್ಮ ಬಲಿ ಜನಾಂಗದ ಇಡೀ ರಾಜ್ಯದ ಬಲಿ ಜನಾಂಗದ ಹಾಸ್ಟೆಲ್ ಅನ್ನ ಉಳಿಸಿರ್ತಕ್ಕಂಥ ಕೀರ್ತಿ ಯಾರಿಗಾದ್ರೂ ಇದ್ರೆ ಅದು ಎಂ ಎಸ್ ರಾಮಯ್ಯರ ಕುಟುಂಬಕ್ಕೆ ಸಲ್ಲಬೇಕಂತಕ್ಕಂಥ ವಿಚಾರವನ್ನ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಬಂಧುಗಳೇ. ನಮ್ಮ ಕೇಂದ್ರ ಬಲಿಜ ಸಂಘ ಆ ಒಂದು ಈ ಒಂದು ಕಾಂಪ್ಲಿಕೇಶನ್ ಮೆಟ್ಟು ನಿಂತು ತದನಂತರ ಅವ್ರಿಗೆ ಅನೇಕ ತೊಂದರೆಗಳು ಅಲ್ಲಿ ಬರ್ತದೆ. ಆ ಒಂದು ಎಲ್ಲಾ ತೊಂದರೆಗಳನ್ನ ಅವ್ರು ಈಡೇರಿಸ್ತಾರೆ. ಮುಖ್ಯವಾಗಿ ನಮ್ಮ ಹಿಂದಿನ ಬಲಿಜ ಜನಾಂಗದವರು ಅಲ್ಲಿ ಯಾರು ನಮ್ಮ ಬಲಿಜ ಜನಾಂಗದ ಬಡ ವಿದ್ಯಾರ್ಥಿಗಳು ಇವತ್ತು ವ್ಯಾಸಂಗ ಮಾಡ್ತಾ ಇದ್ದಾರೆ, ಅಂಥವರಲ್ಲಿ ನಮ್ಮ ಬಲಿಜ ಮುಖಂಡರು ಯಾರೋ ಶಿವರಾಮೇಗೌಡರಂತ ಒಬ್ಬ ವ್ಯಕ್ತಿಗೆ ಅಲ್ಲಿ ಒಂದು ಶಾಲೆಗೆ ಒಂದು ಅನುಮತಿಯನ್ನು ಕೊಡ್ತಾರೆ. ಆತ್ಮ ಏನಿವತ್ತು ನಮ್ಮ ಬಲಿಜ ಜನಾಂಗದ ಬಡ ವಿದ್ಯಾರ್ಥಿಗಳ ರಕ್ತವನ್ನು ಹೀರ್ತಾ ಇರ್ತಕ್ಕಂಥ ರಾಕ್ಷಸ ಅಂತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಕಾರಣ ಅಲ್ಲ, ಇವರು ಇಷ್ಟೊಂದು ಕಷ್ಟಪಟ್ಟು ಹಾಸ್ಟೆಲ್ ನಡೀತಾ ಇದ್ದಾರೆ, ಅವರು ಆ ಒಂದು ವಿದ್ಯಾಶಾಲೆಯನ್ನು ನಡೆಸ್ತಾ ಇದ್ದೀರಿ, ಅವರಿಗೆ ಬಾಡಿಗೆಯನ್ನು ಕೊಡ್ಬೇಕು ಅಂತಕ್ಕಂಥ ಪರಿಜ್ಞಾನ ಇಲ್ಲದೆ ಸುಮಾರು ವರ್ಷಗಳಿಂದ ಬಾಡಿಗೆಯನ್ನ ಕಟ್ಟದೆ ಇವತ್ತು ನಮ್ಮ ಕಾರ್ಯದರ್ಶಿಗಳು ಹೇಳ್ತಾ ಇದ್ರು ಇಪ್ಪತ್ತೆಂಟು ಕೋಟಿ ರೂಪಾಯಿ ಬಾಡಿಗೆಯನ್ನ ಅವರು ಪಾವತಿ ಮಾಡ್ಬೇಕಂತಕ್ಕಂಥ ವಿಚಾರವನ್ನ ಹೇಳ್ತಾ ಇದ್ರು. ಈಗ ಕೇಂದ್ರ ಬಲಿಜ ಸಂಘ ಮತ್ತು ನಮ್ಮ ಜಯರಾಮ್ ಸರ್ ಅವರು ಅವ್ರ ಮೇಲೆ ಕೇಸ್ ಹಾಕಿ ಇನ್ನೇನು ಕೊನೆ ಹಂತ ಬಂದಿದೆ. ಆ ಒಂದು ಹಾಸ್ಟೆಲ್ ಅನ್ನ ಬಿಡಿಸ್ಕೊಂಡ್ರೆ ನಮ್ಮ ಐನೂರು ಜನ ಅಲ್ಲ ಸಾವಿರ ಜನ ವಿದ್ಯಾರ್ಥಿಗಳು ಅಲ್ಲಿ ವಸತಿ ಮತ್ತು ಊಟವನ್ನು ಮಾಡುವಂತ ವ್ಯವಸ್ಥೆಯನ್ನ ಈ ನಮ್ಮ ವೇದಿಕೆಯವರು ಮಾಡ್ತಾರೆ ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಐನೂರು ವಿದ್ಯಾರ್ಥಿಗಳು ಉಚಿತವಾಗಿ ಊಟ ಮತ್ತು ವಸತಿಯನ್ನು ಕೊಡ್ತಾ ಇರ್ತಕ್ಕಂಥದ್ದು ಇಡೀ ರಾಜ್ಯದಲ್ಲಿ ಯಾವ ಸಮುದಾಯದವರು ಇಲ್ಲ, ಅದು ಬಲಿಜ ಸಮುದಾಯ ಮಾತ್ರ ಅಂತಕ್ಕಂಥ ವಿಚಾರವನ್ನ ನಮ್ಮ ಕಾರ್ಯದರ್ಶಿಯವರು ಅಧ್ಯಕ್ಷ ಅನೇಕ ಬಾರಿ ನಮಗೆ ತಿಳಿಸಿದ್ದಾರೆ. ಸೊ ಆ ಒಂದು ವಿಚಾರವನ್ನ ನಮ್ಮ ಜಯರಾಮ್ ಸಾರ್ ಅವರು ಇವರೆಲ್ಲ ಸೇರಿ ಮಾಡಿದ್ದಾರೆ. ಇನ್ನೊಂದು, ಇವತ್ತು ಜಯರಾಮ್ ಸಾರ್ ಅವರ ಕುಟುಂಬ ಇವೆಲ್ಲವನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಏನು ಇವತ್ತು ಹದಿನೇಳನೇ ತಾರೀಕು ಚುನಾವಣೆ ಬರ್ತಾ ಇದೆ, ಆ ಚುನಾವಣೆಯಲ್ಲಿ ನಮ್ಮ ಜಯರಾಮ್ ಸಾರ್ ಅವರ ಕುಟುಂಬ ಅವರು ಏನು ಇಪ್ಪತ್ತೈದು ಜನ ಆ ಒಂದು ಚುನಾವಣೆಗೆ ನಿಲ್ಬೇಕಾಗ್ತದೆ. ಇಪ್ಪತ್ತೈದು ಜನವನ್ನ ಅವರು ಯಾರನ್ನ ಆರಿಸಿ ಸೆಲೆಕ್ಷನ್ ಮಾಡ್ತಾರೆ ಅವ್ರಿಗೆ ಓಟ್ ಹಾಕ್ಬೇಕಂತಕ್ಕಂಥ ಒಂದು ಉದ್ದೇಶದಿಂದ ಯಾಕೆ ಈ ಕೆಲಸಗಳನ್ನ ಮಾಡ್ತಾ ಇರ್ತಾರೆ ಅಂತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ನಾನು ತಮಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇಪ್ಪತ್ತು ಇಪ್ಪತ್ತೈದು ಜನ ಅಭ್ಯರ್ಥಿಗಳನ್ನ ಜಯರಾಮ್ ಮಾಡಿದ ಮೇಲೆ ನಾವು ನಮ್ಮ ಕೇಂದ್ರ ಬಲಿಜ ಸಂಘ ನಮಗೆ ತಿಳಿಸುತ್ತೆ, ಅರ್ಜಿ ಹಾಕಿ ಆಮೇಲೆ ನಾವು ಚುನಾವಣೆಯನ್ನ ಎದುರಿಸಬೇಕಾಗ್ತದೆ. ಬಂಧುಗಳೇ, ಇದೊಂದೇ ಅಲ್ಲ, ನಮ್ಮ ಸಮುದಾಯಕ್ಕೆ ಜಯರಾಮ್ ಸರ್ ಅವರ ಕುಟುಂಬ ಇವತ್ತು ಏನು ವರ್ಷಕ್ಕೆ ಎರಡರಿಂದ ಮೂರು ಕೋಟಿ ರೂಪಾಯಿ ಸ್ಕಾಲರ್ಶಿಪ್ ಅನ್ನ ಇವತ್ತು ನಮ್ಮ ಬಡ ವಿದ್ಯಾರ್ಥಿಗಳಿಗೆ ಕೊಡ್ತಾ ಇರ್ತಕ್ಕಂಥ ವಿಚಾರ ಇಲ್ಲಿ ಇರ್ತಕ್ಕ ಇಲ್ಲಿ ಇರ್ತಕ್ಕಂಥ ನಮ್ಮ ಎಲ್ಲ ಬಲಿಜ ಕುಲಬಾಂಧವರಿಗೆ ಗೊತ್ತಿರ್ತಕ್ಕಂಥ ವಿಚಾರ. ಅದೇ ಅಲ್ಲ, ಇವತ್ತು ಅನೇಕ ತಾಲೂಕುಗಳಲ್ಲಿ ಇವತ್ತು ಬಲಿಜ ಜನಾಂಗಕ್ಕೆ ಅನೇಕ ಸಮುದಾಯ ಭವನಗಳನ್ನ ಕಟ್ಸ್ ಕಟ್ಟಿಸ್ಕೊಟ್ಟಿದ್ದಾರೆ. ಅನೇಕ ಕೈವಾರ ತಾತಯ್ಯನವರ ದೇವಸ್ಥಾನಗಳನ್ನ ಕಟ್ಟಿಸ್ಕೊಡ್ತಾ ಇದ್ದಾರೆ. ಇವತ್ತು ಅನೇಕ ರೀತಿಯಲ್ಲಿ ಇವತ್ತು ಎಂ ಎಸ್ ರಾಮಯ್ಯನವರ ಕುಟುಂಬ ಇವತ್ತು ನಮ್ಮ ಬಲಿಜ ಜನಾಂಗದ ಹಿಂದೆ ನಿಂತ್ಕೊಂಡು ಇವತ್ತು ಬಹಳ ಒಂದು ನಮಗೆ ಒಂದು ರೀತಿಯಾದಂತಹ ಒಂದು ಸವಲತ್ತನ್ನು ನೀಡ್ತಾ ಇದೆ. ಇಂಥ ಒಂದು ಮಹತ್ ಕಾರ್ಯಗಳನ್ನ ಆ ಒಂದು ಕುಟುಂಬ ಬಿಟ್ಟರೆ ಬೇರೆ ಯಾವ ಕುಟುಂಬನ ಮಾಡ್ತಾ ಇಲ್ಲ. ಬಂಧುಗಳೇ, ಇವತ್ತು ತಮಗೆಲ್ಲ ಗೊತ್ತಿದೆ, ಇವತ್ತು ಕೈವಾರ ಕ್ಷೇತ್ರವನ್ನ ರಾಷ್ಟ್ರ ಮಟ್ಟದಲ್ಲಿ ಇವತ್ತು ಆಂಧ್ರ ಆಗಿರ್ಬೋದು, ತೆಲಂಗಾಣ ಆಗಿರ್ಬೋದು, ಕರ್ನಾಟಕ ಕರ್ನಾಟಕ ಆಗಿರ್ಬೋದು, ಇವತ್ತು ಜಯರಾಮ್ ಸರ್ ಅವರು ಮೂಲೆ ಮೂಲೆಯಲ್ಲಿ ಹೋಗಿ ಇವತ್ತು ತಾತಯ್ಯನವರ ಏನು ಕೀರ್ತನೆಗಳನ್ನ, ತತ್ವ ಸಿದ್ಧಾಂತಗಳನ್ನ ಮತ್ತು ಯಾವ ರೀತಿ ಅಲ್ಲಿ ಕೈವಾರ ತಾತಯ್ಯನವರ ಒಂದು ಮಹಿಮೆಯನ್ನ ಇಡೀ ರಾಷ್ಟ್ರ ಮಟ್ಟದಲ್ಲಿ ಇವತ್ತು ತಗೊಂಡೋಗಿ ಇವತ್ತು ಕೈವಾರ ಕ್ಷೇತ್ರದಲ್ಲಿ ಒಂದು ಪುಣ್ಯಕ್ಷೇತ್ರವಾಗಿ ಏನು ಈ ಈ ರಾಷ್ಟ್ರದಲ್ಲಿ ಯಾವ ಯಾವ ದೇವಸ್ಥಾನಗಳಿದೆ ಆ ಒಂದು ಮಟ್ಟಕ್ಕೆ ಎಂ ಎಸ್ ಜಯರಾಮ್ ಅವರ ಸಾರ ಸಾರವರು ಆ ಒಂದು ದೇವಸ್ಥಾನವನ್ನ ತಗೊಂಡೋಗಿದ್ದಾರೆ. ಮತ್ತು ಬಲಿಜ ಕುಲಬಾಂಧವರು ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಎಷ್ಟು ಶಕ್ತಿ ಇದೆ ಅಂತಕ್ಕಂಥ ಒಂದು ನಿದರ್ಶನವನ್ನ ನಮ್ಮ ಜಯರಾಮ್ ಸಾರ್ ಅವರು ಕೈವಾರ ಕ್ಷೇತ್ರದ ಮುಖಾಂತರ ಎಲ್ಲ ತಿಳಿಸ್ಕೊಟ್ಟಿದ್ದಾರೆ. ಮತ್ತು ರಾಷ್ಟ್ರ ನಡೆಯಲಿಕ್ಕೆ ಅನೇಕ ಒಂದು ಅಭಿವೃದ್ಧಿ ಕೆಲಸಗಳನ್ನ ಈ ಒಂದು ಕೇಂದ್ರ ಬಲಿಜ ಸಂಘ ಇದೆ, ಅವರಿಗೆ ಬೆನ್ನೆಲುಬಾಗಿ ಕೈವಾರ ತಾತಯ್ಯನವರು ಆಶೀರ್ವಾದ ಮತ್ತು ಜಯರಾಮ್ ಸಾರ್ ಅವರ ಕುಟುಂಬ ಇವತ್ತು ಕೇಂದ್ರ ಬಲಿಜ ಸಂಘದ ಜೊತೆಯಲ್ಲಿದೆ. ಮತ್ತು ಇಡೀ ರಾಜ್ಯದ ನಮ್ಮ ಬಲಿಜ ಜನಾಂಗದ ನಮ್ಮ ಎಲ್ಲ ಸಮುದಾಯದ ಹಿಂದೆ ಬೆನ್ನೆಲುಬಾಗಿ ನಮ್ಮ ಕೈವಾರ ಕ್ಷೇತ್ರದ ಜಯರಾಮ್ ಸಾರ್ ಅವರ ಕುಟುಂಬ ಇದೆ. ಆದ್ರಿಂದ ನಾನು ಇಷ್ಟೆಲ್ಲ ಹೇಳೋದಕ್ಕೆ ಕಾರಣ ಇಷ್ಟೇ, ಏನು ಜಯರಾಮ್ ಸರ್ ಅವರು ಇವತ್ತು ಏನು ಇವತ್ತು ಒಂದನೇ ತಾರೀಕು ಅರ್ಜಿ ಹಾಕಬೇಕಾಗಿತ್ತು, ಏನೋ ನಮ್ಮ ಕೇಂದ್ರ ಬಲಿಜ ಸಂಘ ಒಂದು ಡೇಟ್ ನಿರ್ಧಾರ ಮಾಡುತ್ತೆ. ಆ ಡೇಟಲ್ಲಿ ಕೈರಾಮ್ ಕೈವಾರ ಜಯರಾಮ್ ಸರ್ ಅವರು ಯಾರ ಯಾವ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿ ಪಟ್ಟಿ ಕೊಡ್ತಾರೋ ಅಂಥವರು ಫೋನ್ ಬರುತ್ತೆ, ತಾವು ದಯವಿಟ್ಟು ಹೋಗಿ ಆ ಒಂದು ಅಪ್ಲಿಕೇಶನ್ ಹಾಕಿ ತಾವು ಚುನಾವಣೆಯಲ್ಲಿ ಸ್ಪರ್ಧಿಗಳಾಗಬೇಕಂತ ಹೇಳ್ತಾ, ಮತ್ತು ಈ ಒಂದು ಎಂ ಎಸ್ ರಾಮಯ್ಯ ಅವರ ಒಂದು ಈ ಒಂದು ಕುಟುಂಬಕ್ಕೆ ಯಾಕೆ ಟೀಮ್ ಎಂ ಎಸ್ ಆರ್ ಟೀಮ್ಗೆ ಯಾಕೆ ನಾವು ವೋಟ್ ಹಾಕ್ಬೇಕಂತ ಹೇಳಿದ್ರೆ ಇನ್ನು ಅನೇಕ ವಿಚಾರಗಳನ್ನ ನಮ್ಮ ಬಲಿಜ ಮುಖಂಡರು ಹೇಳ್ತಾರೆ. ಇವತ್ತು ಎಂ ಎಸ್ ಆರ್ ಕುಟುಂಬಕ್ಕೆ ಯಾಕೆ ಹಾಕ್ಬೇಕು ಅಂತಕ್ಕಂಥ ವಿಚಾರಗಳನ್ನ ಒಂದು ಎರಡು ಮೂರು ನಾನು ಹೇಳಿದ್ದೀನಿ. ಬೇರೆ ವಿಚಾರಗಳನ್ನ ನಮ್ಮ ದೊಡ್ಡವರು ಹೇಳ್ತಾರೆ. ಇವತ್ತು ಯಾಕೆ ಎಂ ಎಸ್ ಆರ್ ಸಿಂಡಿಕೇಟ್ ಅನ್ನು ನಾವು ಗೆಲ್ಲಿಸ್ಬೇಕಂದ್ರೆ ಇವತ್ತು ಇಡೀ ರಾಜ್ಯದಲ್ಲಿ ನಮ್ಮ ಜನಾಂಗಕ್ಕೆ ಏನು ಏನು ಅನುಕೂಲಗಳು ಬೇಕು, ಏನು ಜನಾಂಗ ಇವತ್ತು ಹಿಂದುಳಿದಿದೆ, ಅದಕ್ಕೆ ಏನ್ ಮಾಡ್ಬೇಕಂತಕ್ಕ ಚಿಂತನೆಯನ್ನು ಮಾಡ್ತಕ್ಕಂಥ ಕುಟುಂಬ ಜಯರಾಮ್ ಸರ್ ಅವರ ಕುಟುಂಬ. ಆ ನಿಟ್ಟಿನಲ್ಲಿ ನಾವು ಎದೆ ತಟ್ಕೊಂಡು ಎಲ್ಲ ಹೋಗಿ ಎಲ್ಲ ಇಡೀ ರಾಜ್ಯದಲ್ಲಿ ಹೋಗಿ ಎಂ ಎಸ್ ಜಯರಾಮ್ ಸರ್ ಕುಟುಂಬ ನಮ್ಮ ಜನಾಂಗಕ್ಕೆ ಒಳ್ಳೇದು ಮಾಡಿದೆ, ತಾವು ಓಟ್ ಹಾಕ್ಬೇಕಂತ ಧೈರ್ಯವಾಗಿ ಎದೆ ತಟ್ಕೊಂಡು ಹೇಳುವಂತ ಒಂದು ಅನುಕೂಲಗಳನ್ನ ಜಯರಾಮ್ ಸರ್ ಅವರು ಮತ್ತು ನಮ್ಮ ಕೇಂದ್ರ ಬಲಿಜ ಸಂಘ ಮತ್ತು ಆನೇಕಲ್ ತಿಮ್ಮಯ್ಯ ಚಾರಿಟಬಲ್ ಟ್ರಸ್ಟ್ ಅವರು ಮಾಡಿದ್ದಾರೆ. ಹಿಂದೆ ಅನೇಕ ಕೆಲಸಗಳನ್ನ ನಮಗೆ ಮಾಡಿಕೊಟ್ಟಿದ್ದಾರೆ. ಮುಂದೆ ಸಹ ಅವ್ರು ನಿಂತ್ಕೊಂಡು ಈ ಒಂದು ಎಲ್ಲ ಅನುಕೂಲಗಳನ್ನ ಮಾಡಿಕೊಡ್ತಾರೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ಮತ್ತೆ ಇಡೀ ರಾಜ್ಯದ ಬಲಿಜ ಸಮುದಾಯ ತಾ ನಮ್ಮ ಹಿಂದೆ ಇದೆ, ತಾವು ಮುನ್ನುಗ್ಗಿ ನಮ್ಮ ಬಡ ವಿದ್ಯಾರ್ಥಿಗಳು ಏನೇನು ಅನುಕೂಲ ಮಾಡಬೇಕು ಜಯರಾಮ್ ಸರ್ ಅವರನ್ನ ತಗೊಂಡು ತಾವು ಅವರ ಬಲವನ್ನು ತಗೊಂಡು ಮುಂದಿನ ದಿನಗಳಲ್ಲಿ ಏನು ಇವತ್ತು ಐನೂರು ಜನ ಇದೆ, ಮುಂದೆ ಚುನಾವಣೆಯಲ್ಲಿ ಗೆಲ್ತಕ್ಕಂಥ ನಮ್ಮ ಬಲಿಜ ಸಂಘ ಮತ್ತು ಆನೇಕಲ್ ತಿಮ್ಮಯ್ಯ ಚಾರಿಟಬಲ್ ಟ್ರಸ್ಟು ಇಡೀ ರಾಷ್ಟ್ರ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ಸಾವಿರ ಜನ ವಿದ್ಯಾರ್ಥಿಗಳಿಗೆ ನಮ್ಮ ಬಲಿಜ ಜನಾಂಗ ಊಟ ಮತ್ತು ವಸತಿಯನ್ನ ಮಾಡಿಕೊಡುವಂತ ಒಂದು ದೇವರ ಶಕ್ತಿಯನ್ನು ನೀಡಿ ಅಂತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಎರಡು ಮಾತನ್ನ.